TV24 Kannada ನ್ಯೂಸ್ಗೆ ಸ್ವಾಗತ. ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಮಾನುಷವಾಗಿ ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಎಚ್ಎಂ ಜ್ಯೋತಿ ಹೊನ್ನ ಕಸ್ತೂರಿ ಮೇಲೆ ಆರೋಪ ಮಾಡಿದ್ದಾರೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು. Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಅಮಾನುಷವಾಗಿ ಶೌಚಾಲಯ ಕ್ಲೀನ್ ಮಾಡೋಕೆ ಹಾಗೂ ಕುಡಿಯುವ ನೀರಿಗಾಗಿ ಕೆಟ್ಟ ಮಾತಿನಲ್ಲಿ ಪದವನ್ನ ಬಳಸಿ ಮಾತನಾಡುವುದು ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ. ಎಚ್ಎಂ ಹೊನ್ನ ಕಸ್ತೂರಿ ಅವರು ಸರಿಯಾಗಿ ಶಾಲೆಯಲ್ಲಿ ಇರೋದಿಲ್ಲ. ಶಾಲೆಯ ಕೂಗಳತೆ ದೂರದಲ್ಲಿ ಇರುವಂತಹ ತಮ್ಮ ತೋಟಕ್ಕೆ ದಿನಾಲು ಹೋಗ್ತಾರೆ. ಅವರನ್ನ ತೋಟಕ್ಕೆ ಬಿಟ್ಟು ಬರಲು ವಿದ್ಯಾರ್ಥಿಗಳೇ ಹೋಗಬೇಕು. ಇನ್ನು ಮಧ್ಯಾಹ್ನ ಬಿಸಿ ಊಟ ಮಾಡಬೇಕಾದ್ರೆ ದಿನಾಲು 40-45 ವಿದ್ಯಾರ್ಥಿಗಳಿಗೆ ಅನ್ನ ಸಿಗೋದಿಲ್ಲ. ಸರಿಯಾಗಿ ಅಡುಗೆಗೆ ಬೇಕಾದ ಕಾಯಿ ಪಲ್ಯ, ಎಣ್ಣೆ ಮಸಾಲ ಇರೋದಿಲ್ಲ. ಅಡುಗೆ ಸಿಬ್ಬಂದಿಗಳನ್ನ ಕೇಳಿದ್ರೆ ಎಚ್ಎಂ ಹೊನ್ನ ಕಸ್ತೂರಿ ಅವರು ಸರಿಯಾಗಿ ಅಡುಗೆ ಮಾಡೋಕೆ ಪದಾರ್ಥವನ್ನ ಕೊಡುವುದಿಲ್ಲ, ನಾವೇನು ಮಾಡೋಣ ಅನ್ನುತ್ತಾರೆ. ಇನ್ನು ಶಾಲಾ ಆವರಣದಲ್ಲಿ ನೀರಿನ ಟ್ಯಾಂಕ್ ಇದ್ದು ಅದರಲ್ಲಿ ಹುಳುಗಳು, ಕೊಪ್ಪೆ ಮಾಂಸದಿಂದ ಕೆಟ್ಟ ವಾಸನೆ ಬರ್ತಾ ಇದೆ. ಆ ನೀರನ್ನೇ ವಿದ್ಯಾರ್ಥಿಗಳಿಗೆ ಊಟ ಆದ್ಮೇಲೆ ಕುಡಿರಿ ಅಂತ ಎಚ್ಎಂ ಹೇಳ್ತಾರೆ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಪ್ರಜ್ವಲ್ ಬಸಪ್ಪ ನಾಯ್ಕರು.
ಎಷ್ಟನೇಂತೆ?
ನಾ 10th Class.
10th?
ಹಾಂ.
ಹ್ಞೂ. ಏನಾಗೈತೆ ನಿಮ್ಮದು ಊಟದ ಸಮಸ್ಯೆ?
ಊಟ ಸಮಸ್ಯೆ, ಇವತ್ತು ಊಟ ಕಡಿಮೆ ಬರ್ತೈತೆ ರೀ. ಮತ್ತು ಊಟಕ್ಕೆ ಮಾಡೋಣ ಯಾಕೆ ಮಾಡ್ತಾರೆ ರೀ.
ಹಾಂ.
ಊಟದಾಗ ನೆಟ್ಟಂಗೆ ಕಾಯಿಪಲ್ಲೆ ಹಾಕಂಗಿಲ್ಲ ರೀ.
ಹ್ಞೂ.
ಅದಾರ ಸಮಸ್ಯೆ.
ಇದು ಎಷ್ಟು ದಿವಸದಿಂದ ನಡೆದೈತಿ?
ಈಗ ಇದು ಮೂರನೇ ಸಲ ರೀ.
ಮೂರನೇ ಸಲ.
ಹಾಂ.
ಇದು ನಿಮ್ಗೆ ಇವತ್ತು ಊಟ ಇಲ್ಲ.
ಇವತ್ತು ಊಟ ಇಲ್ಲ,
ಇಲ್ರಿ, ಹೊಳ್ ಮಾಡ್ಸಕ್ ಹಚ್ಚಿದ್ವಿ ರೀ.
ಹ್ಞೂ.
ಹೊಳ್ಳಿ ಮಾಡ್ಸಕ್ಕೆ ರೀ.
46 ಮಂದಿ ಊಟ ಕಮ್ಮಿ ಐತ್ರಿ.
ಹೊಯ್ ಮಾಡ್ಸಕ್ಕೆ. ಅಮ್ಮ, ಇವರು ನಿಮ್ಮ ಟೀಚರ್ಗೆ ಅದು HM ಮೇಡಮ್ಗೆ ಅದು ಹೇಳೋಣ, ಏನಂತಾರ ಅವ್ರು?
ಅವ್ರು ಯಾವನ ಹೊಳ್ಳಿ ಮಾಡ್ಸೋತ್ ಹೇಳ್ತಾರೆ ರೀ. 2 ಸಲ ಹೊಳ್ಳಿ ಮಾಡಿಸ್ಕೊಟ್ರಿ ಅಂತ ಇದು ಮೂರನೇ ಸಲ ಅವ್ರು ಬಂದಿಲ್ಲ.
ಹಾಂ. ಹ್ಞೂ.
ಇಲ್ಲ, ಅಧಿಕಾರಿಗಳು ಯಾರು ಬಂದಿದ್ರನ?
ಅದಕ್ಕೆ ಅವ್ರು ಇವತ್ತು ಬಂದಾರ. ಅವ್ರು ನಾವು ಒಂದ್ಸತ್ಲೆ ಬಂದಾರ್ರಿ.
ಇವತ್ತು
ಅವಾಗ ಮೊನ್ನೆ ಒಮ್ಮೆ ಬಂದಿರಿ, ಮೊನ್ನೆ ಒಮ್ಮೆ ನಾವು ಹೊಳ್ಳಿ ಹೇಳಿಬಿರ್ರಿ, ಅದಷ್ಟೇ.
ಊಟ ರುಚಿದು ಇರ್ತಿತ್ತು ಏನ ಬರೀ ಕಾಯಿಪಲ್ಯ ಅದು ಏನು?
ಇಲ್ರಿ, ಏನ್ ಕಾಯಿಪಲ್ಲೆ ಇಲ್ರಿ, ಏನಿಲ್ರಿ.
ಕಾಯಿಪಲ್ಯ ಇಲ್ಲ.
ಸಾರು ಮಾಡ್ರಿ ಅಂತ ನೀರ್ ಸುರಿಯೋದಂಗ್ರಿ.
ಹೆಂಗ?
ಸಾರದು ಮಾಡ್ರೆ ನೀರ್ ಸುರಿಯೋದಂಗ್ರಿ.
ಹಾಂ.
ಒಟ್ಟ ನೀರ್ ಬೇಕ್ರಿ ಸಾರು.
ಸಾರಿನಾಗ ಏನೇ ಇರುದಿಲ್ಲ.
ಏನು
ಬ್ಯಾಳೆ ಮತ್ತು ಬಾಜಿ ಕಾಯಿಪಲ್ಯ ಅದು ಏನೇ ಇರುದಿಲ್ಲ. ಹಾಂ, ಕಾಯಿಪಲ್ಯ ಅಂತ ತರ್ತಾರೆ ಅವ್ರು.
ಕಾಯಿಪಲ್ಲೆ ಎಲ್ಲ ಅರ್ಧ ಕೊಳತಿದ್ರಿ, ಅರ್ಧ ಚಲೋ ಇರ್ತೈತೆ.
ಹಾಂ.
ಅದ ಊಟ ಮಾಡ್ತಾನೆ ಎಲ್ಲ ಬಿಟ್ಟು ಹೋಗ್ತಾರೆ ಹಂಗ?
ಹಂಗಾರಿ. ಅರ್ಧ ಮಂದಿ ಊಟ ಮಾಡ್ತಾರ, ಅರ್ಧ ಮಂದಿ ಊಟ
ಮನೆಯಿಂದ ಊಟ ತರ್ತಾರೆ?
ಅರ್ಧ ಮಂದಿ ಮನಿಂದ್ರ ತರ್ತವ್ರಿ.
ಮಾಡೋದಿಲ್ರಿ.
ಹಾಂ
ಮನೆದಾಗ ತರ್ತಾರ್ರಿ ಅವ್ರು ಓದ್ ಹುಡುಗರು.
ಮನಿಂದ ತರ್ತವ್ರಿ.
ಹಾಂ ಹಾಂ.
ಅಂದ್ರೆ ಇಲ್ಲಿ ನಿಮಗೆ ಸರಿಯಾಗಿ ಊಟದ ವ್ಯವಸ್ಥೆನ ಇಲ್ಲ.
ಇಲ್ರಿ, ಸರಿಯಾಗಿ ಒಟ್ಟ ಊಟದ ವ್ಯವಸ್ಥೆ ಇಲ್ಲ.
ಅವ್ರು HM ಮೇಡಮ್ಗೆ ಹೇಳೋಣ, ಏನು ಹೇಳ್ತಾರ ಅವ್ರು?
ಅವ್ರು ಹೇಳಂತ್ಲೆ ಮತ್ತೆ ನಮ್ಮನೆ ಬೇಯಾಕ ಶುರು ಮಾಡ್ತಾರೆ.
ಏನು ಬೈತಾರ ಅವ್ರು?
ನಿಮ್ಮನ್ನ ಬೈತಾರ.
ನಾವು ಇದು ಇಲ್ರಿ, ಕುಡಿಯಾಕ ನೀರ್ ಇಲ್ರಿ, ಟ್ಯಾಂಕ್ ಐತ್ರಿ, ಅದ್ರಿ ಒಟ್ಟ ಸ್ವಚ್ಛ ಇಲ್ರಿ, ಅದ್ರ ನೀರ್ ಕುಡಿತ ಹೇಳ್ತಾರ್ರಿ.
ಹ್ಞೂ.
ಹಾಂ.
ಅಲ್ರಿ, ಹೊರಗ್ರಿ ನೀವು ಬೇರೆದವ್ರಲ್ಲಿ ಹೋಗಿ ನೀರ್ ಕುಡಿಯಾಕತ್ರ ರೀ 50 ರೂಪಾಯಿ ದಂಡ ಅಂತ ಹೇಳ್ತಾರ್ರಿ.
ಊಟದ ಸಮಸ್ಯೆ ಹಿಂಗ ಆಗೈತೆ ಅನ್ನ ಏನಂತಾರ?
ಮತ್ತು ಊಟ ಬಸಿ ಬಿ ತೆಗಿಸ್ತಾರ್ರಿ.
ಬಡಿತಾರ್ರಿ.
ಬಡಿತಾರ.
ಊಟದ ಸಮಸ್ಯೆ ಹಿಂಗ ಐತಿ ಅಂತ ಹೇಳೋಣ ಏನಂತಾರ?
ಏನ ನೋಡ್ರಿ, ಈಗ ನಾವು ಮಾಡಿಸ್ತೇವೆ ಅಂತ ಹೇಳುದ್ರಿ, ಗಪ್ಪ ಆಗುದ್ರಿ.
ಹ್ಞೂ. ನಿಮ್ಮ ಹೆಸರೇನ?
ಸಚಿನ್ ಪಾಟೀಲ್.
ಎಷ್ಟನಂತೆ?
9th.
Shilpa Krishna ನೋಡ್ರಿ, 10th B class ರೀ. JSH Budiyal. JSH Budiyal ಅವ್ರಿ ದಿನ ನೆಟ್ಟಗೆ ಸ್ಕೂಲ್ಗೆ ಬರಂಗಿಲ್ರಿ.
ಯಾರು ಯಾರು ಬರಂಗಿಲ್ಲ?
HM teacher ಅಂತ್ರಿ.
ಹ್ಞೂ
ಸಾಂಬಾರ್ಕ್ ರೀ ಜೀರಿಗೆ ಮತ್ತು ಸಾಸ್ವಿ ಮಿಕ್ಸ್ ಮಾಡಿ ಕೊಡ್ತಾರ್ರಿ ಹಾಕಾಕ್ರಿ.
ಹ್ಞೂ ಹ್ಞೂ.
ಆಮೇಲೆ ರೀ ಅವ್ರಿ ನಮಗ್ರಿ ಟ್ಯಾಂಕಿದಾಗ ನೀರ್ ಕುಡಿ ಅಂತಾರ್ರಿ. ನಾವು ದೂರಿಂದ ಬರ್ತೀವಿ, 2 ಲೀಟರ್ ನೀರ್ ತೊಗೊಂಬಂದ್ರು ಟ್ಯಾಂಕಿದಾಗ ನೀರ್ ಕುಡಿ ಅಂತಾರ್ರಿ. ಮತ್ರಿ ಪ್ರೇಯರ್ಕ್ ಯಾವಾಗ್ಲೂ ಇರುದಿಲ್ರಿ, ಯಾವಾಗ್ಲೂ ಒಮ್ಮೆ ಬರ್ತಾರ್ರಿ.
ಮತ್ ಟಾಕೆ ಟಳಕ್ ಪಟ್ಟಿ ಹಾಕ್ಯಾರಂತಲ್ಲ,
ಮತ್ರಿ
ಹಾಕಿಲ್.
ಹಾಕಿಲ್ರಿ.
50 ರೂಪಾಯಿ ಹುಡುಗರಿಗೆ ಹಾಕ್ಯಾರ.
50 ರೂಪಾಯಿ ಕೂಡ ಅಂದ್ರಿ ಅವ್ರು.
50 ಹಾ ರೀ, ನಮಗ್ ಕೊಡಂದಾರ್ರಿ.
ಹೊರಗೆ ನೀರು ಕುಡಿಯಾಕ ಹೋದ್ರೆ ಇಲ್ಲಿ ಸರಿ ಇಲ್ಲ ಅಂತ ಹೇಳಿ ಹೊರಗೆ ನೀರು ಕುಡಿಯಾಕ ಹೋದ್ರೆ ದಂಡ ಹಾಕ್ತಾರ ನಿಮ್ಗ.
ಹಾ ರೀ, ಹೊರಗ್ ನೀ ಅಂದ್ರ ನಾ ದೂರಿಂದ ಬರ್ತೇವ್ರಿ, ಇಲ್ಲಿ ನೀರ್ ಸರಿ ಇರಂಗಿಲ್ಲ, ಇವ್ತ್ರನ್ ಕುಡಿ ಅಂತಾರ.
ಹಾ
ಹೆಂಗ್ ಕೊಡೋದ್ರಿ? ಮತ್ರಿ ಯಾವಾಗ ಯಾವಾಗ ಬರ್ತಾರ ಗೊತ್ತಿಲ್ರಿ.
ಹ್ಮ್
ಸ್ಕೂಲ್ಗೆ ಯಾವಾಗ್ರ ಬರ್ತಾರ್ರಿ, ಹೋಗ್ತಾರ್ರಿ.
ಹ್ಮ್
ಅವ್ರ ಟೈಮ ಗೊತ್ತಿಲ್ರಿ ಅವ್ರಿಗೆ. ಮತ್ ಪ್ರೇಯರ್ಕ್ ಒಂದಿನಾನು ಇರೋದಿಲ್ರಿ.
ಹ್ಮ್
ಮತ್ರಿ ನಮ್ ಕ್ಲಾಸ್ದಾಗಿನವ್ರ ಬೇಕ್ರಿ ಅವ್ರನ್ನ ಕರ್ಯಾಕ ಒಯ್ಯಾಕ ರೀ.
ಹ್ಮ್
ಕ್ಲಾಸಿಗೆ ಬೈಕ್ ತೊಗೊಂಬಂದ್ರಿ ಅಣ್ಣಗೊಂಡ್ ಯಾರನ್ನ ಕರ್ಕೊಂಡ್ ಹೋಗ್ತಾರ್ರಿ ಬಿಡಾಕ್ರಿ ತರಾಕ್.
ಎಲ್ಲಿ ತನ ಬಿಡಕ್ ಹೋಗ್ತಾರ?
ಇಲ್ಲಿ ಕ್ಲಾಸ್ ರೀ. ಮತ್ತಿಲ್ಲ ಅಂದ್ರ ದೇವನ್ ಕಟ್ಟೆ ಆಗದಾರ್ರಿ ಅವ್ರ, ಅಲ್ಲಿ ಬಿಡಾಕ್ ಹೋಗ್ಬೇಕ್ರಿ. ನಮ್ ಕ್ಲಾಸ್ದವ್ರು ಬಾಳ ಅಂದ್ರ ಅಡಿಗೆವ್ರನ್ನು ಬೈತಾರ್ರಿ. ಮತ್ ಟೀಚರ್ಗಳು ಒಂದ್ ಚೂರ್ ಲೇಟ್ ಮಾಡಿ ಬಂದ್ರು ಅವ್ರಿಗೆ ಬೈತಾರಿ ಕರೆ ಇವ್ರ ನೆಟ್ಟಗ್ ಬರಂಗಿಲ್ಲ.
ಅವ್ರ ವರ್ತನೆ ಸರಿ ಇಲ್ಲ.
ಹಾ ರೀ, ಒಟ್ಟ ಸರಿ ಇಲ್ರಿ.
ನಿನ್ನ ಹೆಸರಪ್ಪ?
ಆರ್ತಿ ಮುರ್ಗಾಣಿ ರೀ, 10th class.
ಎಷ್ಟಂತೆ?
ಹಾಲ ಪೌಡ್ರ್ ನಾವು 3 ಕೊಡ ಲೀಟ್ರ್ ಹಾಲು ಮಾಡೋರ್ಗು ಒಂದ ಪೌಡ್ರ್ ಹಾಲು ಒಂದ ಪ್ಯಾಕೆಟ್ ಹಾಲು ಹಾಕಿ ಮಾಡತ್ತ ಹೇಳ್ತಾರ್ರಿ. ಅಡಿಗೆರು ಏನ್ ಬೇಕಾದಲ್ಲ ಅಂತಾರ್ರಿ. ನಾವು ಈಗ ನೀರು ಟ್ಯಾಂಕಿದನು ಕುಡಿ ಅಂತಾರ್ರಿ. ಮನಿಂದ 2 ಲೀಟ್ರ್ ನೀರು ತೊಗೊಂಬ ಅಂತಾರ್ರಿ.
ಟಾಕ್ಯದು ಯಾವಾಗ ತೊಳ್ಸ್ಯಾರಪ್ಪ?
ತೊಳಸಿಲ್ರಿ.
ಹುಳ ಅದಾವು ಕೊಪ್ಪಿ ಮಸ್.
ಹಾಂ, ಅದಾವ್ರಿ.
ಮತ್ತೆ ಎಷ್ಟು ಲೀಟ್ರ್ ನೀರ್ನಾಗ ಎಷ್ಟು ಲೀಟ್ರ್ ಹಾಲು ಪ್ಯಾಕೆಟ್ ಹಾಕ್ತಾರ?
ಅದಾವ್ರಿ. 3 ಕೊಡ ಮಾಡ್ರಿ ಒಂದ ಪ್ಯಾಕೆಟ್ ಮಾಡಂದದಾರ ಸರಿ ಅವ್ರು.
3 ಕೊಡ ನೀರ್ ತಗೋತಾರು, ಒಂದ್ ಪ್ಯಾಕೆಟ್ ಹಾಲು ಹಾಕ್ತಾರ.
ಏಲಕ್ಕಿ ಬಿ ಏನೂ ಹಾಕಂಗಿಲ್ಲ.
ಒಂದ್ ಪ್ಯಾಕೆಟ್ ಎಷ್ಟು ಕೆಜಿ ಇದೆ?
ಏನೂ ಇರಂಗಿಲ್ರಿ. ಸಕ್ರೆ ಬಿ ಕಮ್ಮಿ ಇರ್ತೈತ್ರಿ.
ಹಾ, ಅದ್ರೊಳಗೆ ಏನೇನ್ ಹಾಕ್ಬೇಕು?
ಏನು ಹಾಕಂಗಿಲ್ರಿ, ಏಲಕ್ಕಿ.
ಇಲ್ಲ, ನಿಮ್ಮ ಪ್ರಕಾರ ಏನೇನ್ ಹಾಕಿ ಕೊಡ್ಬೇಕು ಅವ್ರು?
ಗೋರ್ಮೆಂಟ್ ಹಾಕ್ಬೇಕ್ರಿ, ಏಲಕ್ಕಿ ಹಾಕ್ಬೇಕ್ರಿ.
ಹಾ, ಅದ್ರಲ್ಲೇ ಮಧ್ಯಾಹ್ನದ ಊಟದ ಪ್ರಾಬ್ಲಮ್ ಭಾಳ ಐತೆ ಅಂತಲ್ಲ ನಿಮ್ ಕಡೆ?
ಸಕ್ರೆ ಅಂತೂ ಜಾಸ್ತಿ.
ಕಾಯಿಪಲ್ಲೆ ಏನ್ ಸ್ವಸ್ಥ ಇರ್ತೈತ್ಲಕ್ರಿ ಅದನ್ನ ಹಾಕ್ತಾರ್ರಿ.
ಅದ ಹಾಕ್ತಾರ.
ಹಾ, ಕೊಳತದ್ದದು.
ಸಬ್ಬಸಿಗೆ ಪಲ್ಯ ಹಾಕ್ತಾರ್ರಿ, ಕೊತ್ತಂಬರಿ ಹಾಕೋ ಬದಲ್ರಿ ಗೆಣಸ್ ಹಾಕ್ತಾರ್ರಿ,
ಹಾ ಹಾ
ಈಗ ಯಾವ ಸಸ್ತ ಆಗಿರ್ತಾವಲ್ಲ.
ಬದ್ನಿಕಾಯಿ ಹಾಕ್ತಾರ್ರಿ, ಅದ ಹಾಕ್ತಾರ್ರಿ.
ಹಾ, ಅದು ಹುಳುಕ್ ಪದಾರ್ಥ.
ಅಂತಾವ್ ಹಾಕ್ತಾರ. ಹಾ,
ಸಾರಿನಾಗ ಬ್ಯಾಳೆ ಅದು ಹಾಕಿರ್ತಾರ, ಉಪ್ಪ ಖಾರ ಎಲ್ಲ ಕರೆಕ್ಟ್ ಇರ್ತೈತಿ.
ಬ್ಯಾಳೆ ಹಾಕಿರ್ತಾರ್ರಿ. ಹಾ, ಹಾಕಿರ್ತಾರ್ರಿ.
ಮನಿಂದ್ರ ಊಟ ತೊಗೊಂಬರ್ತೀರಿ ನೀವು?
ತೊಡೆ ಜನ ತರ್ತಾರ್ರಿ ಮನಿಂದ ಊಟ ರೀ.
ಹ್ಞೂ.
ತನ್ನ ಹೆಸರಪ್ಪ?
ಶಿಲ್ಪಾ ನೂಲಿ, 10th,
ಎಷ್ಟನಂತೆ? ಯಾವ ಸ್ಕೂಲ್ನಾಗ ಆಗತೈತಿ ಇದು?
GSH Budiyal.
ಬೂದ್ಯಾಳ.
ಹಾಂ,
ಜೋರ್ಲೆ ಮಾತಾಡ್, ಜೋರ್ಲೆ.
ತತ್ತಿ ಬಿ ಸರಿಯಾಗಿ ಕೊಡಂಗಿಲ್ರಿ.
ಹ್ಮ್.
ತತ್ತಿ ಎಷ್ಟು ಸಲ ಕೊಡ್ತಾರ?
ಒಂದೊಂದ್ ಸಲ ಎಲ್ಲಾರು ಇಲ್ರಿ.
ಎಲ್ಲಾರು ತಿಂತಾರ ತತ್ತಿ ನೀವು? ಶೇಂಗಾ ಚಕ್ಕೆ ಯಾವಾಗ ಕೊಡ್ತಾರ?
3 ದಿನ
3 ದಿನ ಕೊಡ್ತಾರ.
ಅದು ಹುಳುಕ ಕೊಡ್ತಾರ್ರಿ.
ಯಾವಾಗ ತಂದು ಸ್ಟಾಕ್ ಮಾಡಿ ಇಟ್ಟು ಕೊಡ್ತಾರ? ವಾರ ವಾರ ತಂದು ಕೊಡಂಗಿಲ್ಲ.
ಪಾಯ್ಕಾನೆ ತೊಳಿತೇವ್ರಿ. ಅಲ್ಲಿಂದ ಒತ್ತ 4 ಕೊಡ ನೀರು ತರ್ತೇವ್ರಿ.
ಅದ ಶೌಚಾಲಯ ಎಲ್ಲ ನೀವು ಸ್ವಚ್ಛ ಮಾಡ್ತಾರೆ.
ಶೌಚಾಲಯ ನಾವೆಲ್ಲ ಸ್ವಚ್ಛ ಮಾಡ್ತೇವ್ರಿ. ಅದು ಭಾಳ ಗಾಣಿ ಆಗೈತ್ರಿ.
ಸ್ವಚ್ಛ ಮಾಡ್ಲಿಕ್ಕಂದ್ರೆ ಏನಂತಾರ ಅವ್ರು?
ಅವ್ರು ಬೈತಾರೆ, ತೊಳ್ಕೊರಿ
ಏನಂತ ಬೈತಾರ?
ನಿಮ್ಮ ಶೌಚಾಲಯ ಐತಂತಾರ್ರಿ.
ನಿಮ್ಮ ಶೌಚಾಲಯ ಐತಿ, ನೀವು ತೊಳ್ಕೊರ್ಲಕ್ರಿ ಅಂತಾರೆ.
ಹಾಂ ಹಾಂ, ಅಲ್ಲಿ ಪಂಚಾಯತಿ ಅವ್ರಿಗೆ ಅವ್ರು ಹೇಳಂಗಿಲ್ಲ.
ಆದರೆ ಭಾಳ ಗಾಣಿ ಆಗೈತಿ. ಹಾಂ, ಇಲ್ರಿ.
ಮತ್ತೇನಂತಾರ ಅವ್ರ?
ಏನು ಅನ್ನಂಗಿಲ್ಲ, ಅಟ್ಟ ಅಂತಾರೆ ರೀ. ಮತ್ತು ರೀ ಕಾಂಪೌಂಡ್ ಹೊರಗೆ ಹೋಗೋಣ ರೀ,
ಮತ್ರಿ
ಹಾಂ,
ಅಲ್ಲಿ 50 ರೂಪಾಯಿ ದಂಡ ಕಟ್ತಾರೆ. 30 50 ರೂಪಾಯಿ ತೆಗ್ಸ್ಯಾರ ರೀ.
ಮತ್ರಿ ಲೈಟ್ ಇಲ್ರಿ ಕರೆ ಹೊರಗಿಂದ ನೀರ್ ತರಕ್ ಹಚ್ತಾರ್ರಿ.
ಹೊರಗಿಂದ ನೀರು ತರಕ ದೂರಿಂದ ಬರ್ತೇವೆ ರೀ. 2-2 ಲೀಟ್ರ್ ನೀರು ತುಂಬ.
ಅಂದ್ರ ಹೊರಗಿಂದ ನೀರು ತರ್ಸೋದು ಅವ್ರ, ದಂಡ ಕಟ್ಟೋದು ಅವ್ರ.
50 ರೂಪಾಯಿ ಕೊಡ್ತಾರೆ.
ಹಾಂ,
ಇಲ್ಲಿಂದ 5-6 ಕಿಲೋಮೀಟ್ರ್
ಒಬ್ರಟ್ಟಿದಿಂದ 2 ಲೀಟರ್ can ನೀರ್ ತುಂಬ ಅಂತಾರ್ರಿ.
ಮತ್ತು ಅವ್ರ ಜಮೀನ್ ಐತಿ, ಜಮೀನ್ಗೆ ಹೋಗ್ತಾರತ್ತ.
ಏ ಅಪ್ರ.
ಅಡಿಗೆ ಮಾಡಾಕ ನೀರು ಹೊತ್ತರ್ತೇವ್ರಿ ನಾವ್ರಿ.
ನೀವು ತರ್ತಾರೆ. ಅವ್ರ ಮಧ್ಯಾಹ್ನದಾಗ ಅದು ಹೋಗ್ತಾರಂತ ಸ್ಕೂಲ್ ಬಿಟ್ವಾ? ಎಲ್ಲಿ ಯಾರು ಬಿಡಾಕ್ ಹೋಗ್ತಾರ? ಜಮೀನ್ಕ್ ಬಿಡಾಕ್ ಹೋಗ್ತಾರನ ಯಾರ? ಅವ್ರ ಹೊಲಕ್ಕ? ಸ್ಕೂಲ್ನಾಗ ಇರಂಗಿಲ್ಲ, ಹೊಲಕ್ಕೆ ಹೋಗ್ತಾರ.
ಮತ್ರಿ ಒಂದ್ ವಾರ ಗಟ್ಲೆ ಎಲ್ಲ ಅಬ್ಸೆಂಟ್ ಇರುದ್ರಿ. ಒಮ್ಮೆ ಬಂದ್ ಬರಬರ ಎಲ್ಲ ಎಕ್ಸ್ಟರ್ನಲ್ ಎಲ್ಲ ಸಹಿ ಮಾಡ್ಕೊಂಡ್ ಬಿಡುದ್ರಿ. ಮತ್ರಿ ಇಲ್ರಿ ಒಂದು ಈಗ ನಾವು ನಮ್ ಬ್ಯಾಚ್ ಬಂದಂದ್ರ ಒಂದ ಸಲ ಬರೀ ತೊಳ್ಸಿದಾರ್ರಿ ಇದನ್ರಿ. ಅದು ಹಿಂದಿ ಸ್ವಂತ ರೊಕ್ಕಲೆ ತೊಳ್ಸಿದಾರ್ರಿ ಇದು.
ಮತ್ತೆ ನಾವು ಕಾಂಪೌಂಡ್ ಅವ್ರಿಗೆ ಮೈನ್ ಹೊಂಟಿದ್ರಿ, BM ಮಾಡೋ ಟೀಚರ್ ಬಂದ್ರಿ, HM teacher ರೀ. ಅವ್ರದಾರ ಹೊರಗೆ ಹೊಂಟಿದ್ರಿ, ಹೊರಗೆ ಹಾಕೊಂಡಿದಾರ, ಇಲ್ಲಿ ಒಳಗೆ ಹೋಗ್ರಿ ಅಂದ್ರಿ. ಊಟ ಬಿಸಿ ತೆಗಿಸ್ರಿ ನಮ್ಮನ್ನ. 30 ಊಟ ಬಿಸಿ ತೆಗಿಸ್ರಿ. 50 ರೂಪಾಯಿ ದಂಡ ಹಾಕಿದಾರೆ. 32 ಮಂದಿ ಇದ್ದು ರೀ. 1600 ರೂಪಾಯಿ ಐತ್ರಿ, 55 ರೂಪಾಯಿ ರೀ.
ಒಬ್ರಟ್ಟಿಂದ 2 ಲೀಟರ್ can ತುಂಬಾತಾರ್ರಿ.
ಒಬ್ಬರಟ್ಟಿಂದ್ರ.
ಟ್ಯಾಂಕ್ದಾಗ ಹುಚ್ಚಿ ಹೋಯ್ತಾರ್ರಿ, ಕಾಲ್ ಅಲ್ಲೇ ಹಾಕ್ತಾರ್ರಿ ಅಂತಾರ್ರಿ. ಇದು ಅಲ್ಲಿ ನೀರ್ ಕುಡಿ ಅಂತಾರ್ರಿ ನಮ್ಗ್ರಿ.
ಹಾಲು ಕುಡಿತ ಆಟ ಅಲ್ಲೇ ಹಾಕ್ತೇವ್ರಿ.
ಏನಂತಾರ?
ಅಲ್ಲಿ ಹೇತದ ಕಾಲ್ ಹಂಗ ಹುಡುಗರೆಲ್ಲ ಎತ್ತತಾರ್ರಿ ಅಂತಾರ. ಅಲ್ಲಿ ಒಂದ್ ನೀರ್ ಕುಡಿ ಅಂತಾರ್ರಿ ನಮ್ಗೆ.
ಎಲ್ಲಿದ್ರೆ ಆ ಟ್ಯಾಂಕ್ದಾಗಿಂದ?
ಆ HM teacher ಕುಡಿಲ್ರಿ, ನಾವು ಕುಡಿತೇವ್ರಿ ಅದನ್ನ.
ಹಾ ರೀ, HM teacher ಕುಡಿಲ್ರಿ, ನಾವು ಕುಡ್ತಾವ್ರಿ.
ಆ HM teacher ಕುಡ್ಸ್ರಿ. ಒಂದಿನ ಕುಡ್ ತೋರ್ಸತ್ ಹೇಳ್ರಿ ಅವ್ರು, ನಾವು ಕುಡ್ತೇವೆ.
ಒಂದ್ಸಲ ಇನ್ನೋರಿಗೆ ನಾವು 2 ವರ್ಷ ಆತ್ರಿ ಬಂದ್ರಿ, ಇಲ್ಲಿ ಒಂದ್ಸಲನು ಅದನ್ನ ಬ್ರಷ್ ಹಚ್ಚಿ
ಬ್ರಷ್ ಹಂಗ ತೊಳ್ದಿಲ್ರಿ, ಬ್ರಷ್ ಬೇಡ ಬಿಡ್ರಿ.
ಪಂಚಾಯತಿ ಅವ್ರು ಯಾರು ಬರಂಗಿಲ್ಲ ಇಲ್ಲಿ?
ಮತ್ತೆ ಅವ್ರ ಸಾಲಿ ಬಂದ್ರು ಕ್ಲರ್ಕ್ ಕೆಲಸ ಮಾಡಂಗಿಲ್ರಿ, ಏನು ಇಲ್ರಿ. ಆನ್ಲೈನ್ ಅಪ್ಲಿಕೇಶನ್ಸ್ ಏನು ಇಲ್ರಿ, ಎಲ್ಲ ಸರ್ಗಳು ಮಾಡ್ತಾರ್ರಿ, ಟೀಚರ್ ಮಾಡ್ತಾರ್ರಿ. ಮತ್ರಿ ಅವ್ರಿಗೆ ಬರೀ ಏನ್ರಿ ಆದ್ರ ಮತ್ತೆ ಟೀಚರ್ ಮ್ಯಾಗ ಎಲ್ಲ ಅಪವಾದ್ರಿ. ಅವ್ರ ಟೀಚರ್ನ ಬೇರೆ, ಅಡಿಗೆರ್ನ ಬೇರೆ.
ಈಗ ಹುಡುಗಿಯರ್ಗದು ಏನು ಬೈತಾರನ?
ನಾವ್ ಕಡಿಮೆ ಬಿದ್ದೈತ್ರಿ, ಹೊಳ್ ಮಾಡ್ಕೊಡ್ತೇವೆ, ಹೊಳ್ ಮಾಡಿದೇವ್ರಿ.
ಹೊಳ್ಳಿ ಯಾಕೆ ಮಾಡ್ತೀರಿ? ಅದು ಮಕ್ಕಳ ಅಂದ್ರ ಈಗ ಇಷ್ಟ ಇರ್ತಾವ ಅಂತೇಳಿ ಮಕ್ಕಳ ಸಂಖ್ಯೆ ಮೇಲೆ ನೀವು ಹಾಕ್ಬೇಕಲ್ರಿ. ನಿಮಗೆ ಯಾರು ಅಷ್ಟ ಹಾಕಂತ ಹೇಳ್ತಾರ್ರಿ? ಯಾರ್ರೀ? ಪ್ರಿನ್ಸಿಪಾಲ್ ಮೇಡಮ್ ರೀ. ಹಾಂ ರೀ. ಇಲ್ಲಿ ಎಣ್ಣಿನೂ ಮಾಪ್ ತಕ್ಕ ತರ್ಕ ಹೆಚ್ಚು ಹಾಕಿರಂದ್ರ ಏನಂತಾರ ನಿಮಗ್ರಿ?
ಹೆಚ್ಚಾಕ್ರಿ, ನಿಮ್ಮ ಮನಿಂದ ತಂದು ಕೊಡ್ಬೇಕಾಗತ್ತೆ ಹೆಚ್ಚಾಕ್ರಿ ಅಂತ.
ಈಗ ಒಂದ್ಸಲ ಅಕ್ಕಿ ಎಷ್ಟು ಕೊಟ್ಟಿರಿ ಇವತ್ತು ರೀ?
ಅಕ್ಕಿ 21 ಕೆಜಿ ಕೊಟ್ಟೇವ್ರಿ.
ಈಗ ಮಕ್ಕಳಿಗೆ ಊಟ ಎಷ್ಟು ಕಡಿಮೆ ಬಿದ್ದೈತ್ರಿ?
4 ಕೆಜಿ ಮಾಡಿದೇವ್, 5 ಕೆಜಿ ಮಾಡಿದೇವ್ರಿ, 1 ಕೆಜಿ ಅನ್ನ ಉಳ್ದೈತ್ರಿ.
ಅದ್ರೊಳಗೆ ಏನಿಲ್ಲ ಅಲ್ರಿ, ಬಾಜಿ ಇಲ್ಲ ಏನಿಲ್ರಿ.
ಈಗೆಲ್ಲ ಅದು ಮುಗ್ಯಾನವ್ರಿ, ಮತ್ತೆ ನೀವು ವಾಪಸ್ ಮಾಡಿದ್ವಿ.
ಬಾಜಿ ಅದು ಎಂತಾವ್ ತರ್ತಾರ್ರಿ?
ಬಾಜಿ ಎಲ್ಲ ಬಾಜಿ ಹಾಕಿಲ್ರಿ, ಅರ್ಧ ಹುಳುಕ್ರಿ, ಅರ್ಧ ಚಲೋ ಇರ್ತಾವ್ರಿ, ಎಲ್ಲ ಹೋಳಿ ಹೋಗಿ ಬಿಡ್ತೇವ್ರಿ.
ಕಾಯಿಪಲ್ಲೆ
ಇಲ್ರಿ, ಹಸಿ ಕಾಯಿಪಲ್ಲೆ ಏನು ಇಲ್ರಿ.
ಹಸಿ ಕಾಯಿಪಲ್ಲೆ ಹಾಕಿಲ್ಲ.
ಬುಕ್ಸ್ ಅದು ನಿಮ್ ಕೈಯಾಗ ಕೊಡಂಗಿಲ್ರಿ? ಎಷ್ಟ ಏನ್ ಲೆಕ್ಕ ಮಾಡಕದು ಯಾರಿಗೂ ಕೊಟ್ಟಿಲ್ಲ. ನೀವ್ ಎಷ್ಟು ಜನ ಇದಾರಿ?
ಇಬ್ಬರ ಇದೇವ್ರಿ.
ಇಬ್ಬರು ಜನ. ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸುಶೀಲಾ ಇಟ್ಟಲ್ ಕ್ರೋಶಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಂತಪ್ಪ ಕಷ್ಟ.
ನಿಮ್ಗ ತಲೆಗೆ ಹಾಕೋದು ಏನ್ ಕೊಟ್ಟಿಲ್ರಿ?
ಕೊಟ್ಟಿಲ್ರಿ.
ನಿಮ್ಗೆ ಏನಾದ್ರು ಸವಲತ್ತು ಏನು ಕೊಟ್ಟಿಲ್ಲ?
ಇಲ್ರಿ.
ಆ ಗ್ಯಾಸ್ ಅದು ಹೆಂಗ ಏನ್ ಮಾಡ್ತಾರೆ? ಗ್ಯಾಸ್ ಮುಗ್ಯಾನ?
ಗ್ಯಾಸ್ ಮುಗ್ಯಾನ ಅವ್ರ ಬಂದಿರ್ತಾವ್ರಿ, ಅಲ್ಲೇ ಹೋಗಿ ಆಫೀಸ್ ಹೋಗಿ ತರ್ತೇವ್ರಿ ನಾವು.
ಎಲ್ಲಿ ಆಫೀಸ್ ಐತ್ರಿ?
ಇಲ್ಲಿ ಆಫೀಸ್ ಐತ್ರಿ.
ಸಾಲೆ ಆಫೀಸ್ ರೀ. ಅಲ್ಲಿ ಹೋಗಿ ನೀವು ತಗೊಂಬರ್ಬೇಕು.
ಹೋಗಿ ನಾವ ತರ್ತೇವಿ.
ಆ ಗ್ಯಾಸ್ ಮುಗಿದ ಬಳಿಕ ಏನಂತಾರ ನಿಮ್ಗ ಅವ್ರ?
ಅವ್ರ ಏನು ಇಲ್ರಿ, ನಾವ ಮುಗ್ದಾವ ಅಂತ ಹೇಳ್ತೇವ್ರಿ, ಕಾಲೇದ್ ಹೋದ ಅಲ್ಲಿ ಇಡ್ತೇವ್ರಿ, ತುಂಬಿ ತಗೊಂಡ್ ಬರ್ತೇವ್ರಿ.
ಮತ್ ಮನಿಂದು ತಗೊಂಡ್ ಬಾ ಅಂತಾರ ಅಂತ ಹೇಳ್ತಾರ ಇರ್ತಾರಲ್ಲ.
ಭಾಳ
ಹಾಳಾಯ್ತಂದ್ರೆ ಮನಿಂದ ತಂದು ಕೊಡ್ಬೇಕತ್ತಾರ್ರಿ.
ನಿಮ್ಮ ಮನಿಂದ್ರ ಗ್ಯಾಸ್ ತೊಗೊಂಬರ್ಬೇಕ ನೀವು ಭಾಳ ವಾಪರ್ಸಿರಂದ್ರ.
ಮಕ್ಕಳು ಇದ್ದಷ್ಟು ಅಡಿಗೆ ಮಾಡ್ತಾರಲ್ರಿ ನೀವು. ಒಂದ್ ದಿವ್ಸ ಹೆಚ್ಚು ಬರೋ, ಒಂದ್ ದಿವ್ಸ ಕಡಿಮೆ ಬರೋ, ಗ್ಯಾಸ್ ನಾಶ ಆಗುದರ್ಲ. ಅವ್ರ ಮೇಡಮ್ ಹೆಸರೇನ್ರಿ?
ಜ್ಯೋತಿ ಹಣ್ಣು ಕಸ್ತೂರಿ.
ಇಲ್ಲಿ ಎಲ್ಲಿಂದ್ರ ಎಲ್ಲಿ ತನ ಸ್ಕೂಲ್ ಐತ್ರಿ?
ಈಗ 9ರಿಂದ 10.
ಎಷ್ಟು ಅದಾರ ಹುಡುಗರು?
ಹುಡುಗರು 240 ಅದಾವ್ರಿ.
ಸಾಕಿಷ್ಟ.
ಮೇಡಮ್ ಕೇಳಿದ್ರು. ಕೇಳಿದ ನಂತರ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ತೇನಂದ್ರ ಒಟ್ಟ ಆಗ್ಲಿಲ್ಲ. ಆಗುಲ್ಲಾಗಂತಲೇ ನಾವು ಅಂದ್ರು ಒಬ್ರ ಮುಲ್ಲಾ ಸರ್ಗ ಒಪ್ಪಿಸ್ಬಿಟ್ರು, ಕೊಡ್ತೇವಂದ್ರ. ಕೊಡ್ತೇವ ಅಂದ ನಂತರ ಹೊಳ್ಳಿ ಇನ್ನೋವರೆಗೆ ಕೊಟ್ಟಿಲ್ರಿ, 3 ತಿಂಗಳಾತು ಹೊಳ್ಳಿ. ಮತ್ತೆ ಅದ ಪ್ರಾಬ್ಲಮ್, ಅದೇ ಹಾಡ.
ಮತ್ ಬಾಜಿ ಗೀಜಿ ಏನಿಲ್ಲ ಅಂತಾರ್ಲ ಅಲ್ಲಿ? ಬಾಜಿ ಅದು ಕೊಳತದ ತರ್ತಾರಂತಾರ.
ಅಲ್ರಿ, ಕಾಯಿಪಲ್ಯನ ತರೋಲ್ ನಾಟಕ ರೀ.
ಹಾ ರೀ, ಸಾರದಾಗ ಬ್ಯಾಳೆ ಇರುದಿಲ್ಲ ಅಂತಾರೆ.
ಇಲ್ಲ, ಕಾಯಿಪಲ್ಯ ಇಲ್ಲ. ಆನಂತರ ಅವಕ್ಕೆ ಏನೇನ್ ಹಾಕ್ಬೇಕು ಅನ್ನೋದು ಪದಾರ್ಥ ಗೊತ್ತೈತಿ ಇಲ್ಲ ಗೊತ್ತಿಲ್ರಿ ಅವ್ರಿಗೆ.
ನೀವು ಎಷ್ಟು ಸಲ ಕಂಪ್ಲೇಂಟ್ ಮಾಡ್ರಿ ಇವ್ರಿಗೆ?
ಒಂದ್ 5 ಸಲ ಮಾಡಿರ್ಬೇಕು ನಮ್ಮ ವೈಯಕ್ತಿಕ.
ಅಧಿಕಾರಿಗಳು ಏನಂತಾರ್ರಿ?
ಅಧಿಕಾರಿಗಳಿಗೆ ಏನ್ರಿ, ಈಗ CRP sir ಮಾತಾಡಿನ್ರಿ ನಾ.
ಹಾ ರೀ.
ಮಾತಾಡಂತ್ಲೆ ನೀ ಏನ್ ಮಾಡಿದ್ರಿ, ಏನ್ ಮಾತಾಡ್ತಾರ ಮಾತಾಡ ಅಂದ್ರೆ ಅವ್ರ ಫೋನ್ ಕಟ್ ಮಾಡಿ.
ಏನ್ರಿ ಮೇಡಮ್ ಹೆಸರು ಏನ್ರಿ?
ಹೊಂಡ್ ಕಸ್ತೂರಿ.
ಎಲ್ಲಿಂದ ಬರ್ತಾರ ಅವ್ರು?
ಇಲ್ಲಿ ರಾಯಬಾಗ್ನ ಬರ್ತಾರೆ.
ತಮ್ಮ ಹೆಸರು ರೀ?
ಸಾಗರ್ ಬೀಳಗಿ.
ಇನ್ನೊಬ್ರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.